Hello friends, ಎಲ್ಲ ಹೇಗಿದ್ದೀರಾ? ಇವತ್ತು ವರಮಹಾಲಕ್ಷ್ಮಿ ಹಬ್ಬ. ನಮ್ಮ ಮಾವವರ ಮನೆಗೆ ಹೋಗಿದ್ದೆ, ಅಂದರೆ ನಮ್ಮ ಯಜಮಾನ್ರವರ ಅಣ್ಣನ ಮನೆಗೆ ಹೋಗಿದ್ದೀನಿ. ಅವರು ಲಕ್ಷ್ಮಿ ಅಂದರೆ ಲಕ್ಷ್ಮಿ ಕೂರಿಸಿದ್ದಾರೆ. ಅಂದರೆ ಲಕ್ಷ್ಮಿನ ಅವರು ವರ್ಷ ವರ್ಷವೂ ಕೂರಿಸ್ತಾರೆ. ನೋಡಿ, ಇದು ಯಾವ ಥರ ಐತೆ ಅಲಂಕಾರ ಅಂತ ಕಮೆಂಟ್ ಮೂಲಕ ತಿಳಿಸಿ. ಅಲ್ಲೋಗಿದೆ, ಹಾಗೆ ಒಂದು ವೀಡಿಯೋ ಮಾಡೋಣ ಅಂದ್ಬಿಟ್ಟು ವೀಡಿಯೋ ಮಾಡ್ಕೋತಾ ಇದ್ದೀನಿ. ತುಂಬ ಚೆನ್ನಾಗಿ ಮಾಡಿದ್ರು. ಹಾಗೆ ನಾನು ನಮ್ಮನೆ ಅಂದರೆ ಅಲ್ಲೇ ಅಲ್ವಾ ನಮ್ಮನೆ, ನಮ್ಮ ಯಜಮಾನ್ರವ್ರ ಅಣ್ಣ ಅಂದರೆ ಗೊತ್ತಿರುತ್ತೆ ಅಲ್ವಾ, ನಮ್ಮನೆಯೂ ಅಲ್ಲೇ ಇರುತ್ತೆ. ನಾನು ನಮ್ಮನೆ ಎಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡಿ ಆಮೇಲೆ ಅವ್ರ ಮನೆಗೆ ಹೋಗೋಷ್ಟರಲ್ಲಿ ಪೂಜೆ ಮುಗ್ದೋಗಿತ್ತು. ಹಾಗಾಗಿ ಇವಾಗ ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ಓಕೆ ಫ್ರೆಂಡ್ಸ್, ನೀವೆಲ್ಲ ಯಾವ ಥರ ಹಬ್ಬ ಮಾಡಿದ್ರಿ? ಹಾಗೆ ವರಮಹಾಲಕ್ಷ್ಮಿ ಹಬ್ಬ ಅಂದರೆ ಎಲ್ಲರಿಗೂ ತುಂಬ ತುಂಬ ವಿಶೇಷವಾಗಿ ಇರುವಂಥದ್ದು. ಮತ್ತು ಏನಪ್ಪ ಅಂದರೆ ಆವತ್ತಿನ ದಿನ ವ್ಯಾಪಾರಿಗಳಿಗಂತೂ ತುಂಬ ಲಾಭ ಇರುತ್ತೆ. ಯಾಕೆ ಅಂದರೆ ಎಷ್ಟೇ ರೇಟ್ ಹೇಳಿದ್ರು ಸ್ವೀಟು, ಹಣ್ಣು, ಹೂವು, ಬಳೆ ಇದನ್ನೆಲ್ಲ ತಗೊಂಡೇ ತಗೋತಾರೆ. ಅವು ಬೇಕೇ ಬೇಕಲ್ವ, ಹಬ್ಬ ಬರೋದನ್ನೇ ವ್ಯಾಪಾರಿಗಳೂ ಕಾಯ್ತಾ ಇರ್ತಾರೆ. ಇದೊಂದು ಬಿಸ್ನೆಸ್ ಅವ್ರಿಗೆ. ಹಾಗಾಗಿ ಓಕೆ, ಈ ವಿಡಿಯೋ ಹಾಗೆ ದೇವರ ಮನೆ ಹಾಗೆ ವರಮಹಾಲಕ್ಷ್ಮಿ ಅಮ್ಮ ಹೇಗಿದ್ದಾರೆ ಅಂತ ಕಮೆಂಟ್ ಮೂಲಕ ತಿಳಿಸಿ. Thank you.